ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogydangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ Arogydangala ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ವಿಶ್ವ ಹೃದಯ ದಿನ. 1999ರಿಂದ ಪ್ರತಿ ವರ್ಷ ಸೆಪ್ಟೆಂಬರ್ ಕೊನೆಯ ಭಾನುವಾರದಂದು ಈ ಆಚರಣೆಯನ್ನ ಮಾಡಲಾಗುತ್ತಿದೆ. ಹಾಗಿದ್ರೆ ಬನ್ನಿ ಕೇಳಿದ್ರೆ ಈ ದಿನದ ವಿಶೇಷತೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿಯೋಣ. ಈ ಮಾಹಿತಿಯನ್ನ ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ H D Kote ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞರಾದ Dr srinivasan ರವರು. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರ.
ಮೊದಲಿಗೆ ಈ ವಿಶ್ವ ಹೃದಯ ದಿನದ ಹಿನ್ನೆಲೆ ಮತ್ತು ಉದ್ದೇಶನ ತಿಳಿಸ್ಬೋದಾ ಸರ್?
ನೀವೇ ಹೇಳಿದಾಗೆ 1999ರಿಂದ ಸೆಪ್ಟೆಂಬರ್ ತಿಂಗಳ ಕೊನೆಯ ಭಾನುವಾರವನ್ನು ವಿಶ್ವ ಹೃದಯ ದಿನ ಅಂತ ಹೇಳಿ ಅದು ಆಚರಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಯಾವುದೇ ಒಂದು ದಿನಾಚರಣೆಯನ್ನು ಯಾಕೆ ಮಾಡ್ತೀವಿ ಅಂತಂದರೆ, ಆ ಒಂದು ಕಾನ್ಸೆಪ್ಟ್, ಆ ಒಂದು ಪರ್ಟಿಕ್ಯುಲರ್ ವಿಚಾರದ ಮೇಲೆ ಎಲ್ಲರ ಗಮನವನ್ನು ಸೆಳೆಯಲಿಕ್ಕೆ, ಸಾರ್ವಜನಿಕರ ಗಮನ, ಶಿಕ್ಷಕರ ಗಮನ, ಪೋಷಕರ ಗಮನ, ಸರ್ಕಾರದ ಗಮನ, ಪ್ರೆಸ್ನವರ ಗಮನ, ಪ್ರತಿಯೊಬ್ಬರ ಗಮನ ಆ ಕಡೆಗೆ ಬಂದಾಗ ಅದರ ಬಗ್ಗೆ ಚಿಂತನೆ ನಡೆಸ್ತಾರೆ, ಚರ್ಚೆ ನಡೆಸ್ತಾರೆ, ಅದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಮೂಡುತ್ತೆ, ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋ ಒಂದು ಕಾರಣದಿಂದ ಈ ರೀತಿಯ ದಿನಾಚರಣೆಗಳನ್ನು ನಾವು ನಡೆಸ್ತಕ್ಕಂಥದ್ದು. ಹಾಗೆಯೇ ವಿಶ್ವ ಹೃದಯದ ದಿನವನ್ನು ಆಚರಣೆ ಮಾಡಲಿಕ್ಕೆ ಈ ಒಂದು ದಿನವನ್ನು ಹೀಗೆ ಆಯ್ಕೆ ಮಾಡಿಕೊಂಡಿದ್ದಾರೆ.
ಹಾಗಿದ್ರೆ ಹೃದಯ ನಮ್ಮ ಮಾನವನ ದೇಹದ ಮುಖ್ಯವಾದ ಅಂಗ ಸರ್. ಅದರ ಪ್ರಾಮುಖ್ಯತೆಯನ್ನ ನಮಗೆ ಮತ್ತೆ ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದಾದ್ರೆ ಸರ್.
ಈಗ ನಾವು ಸಾಮಾನ್ಯ ಹೇಳ್ತೀವಿ, ಮೈಸೂರು ನಗರ, ಬೆಂಗಳೂರು ನಗರದ ಹೃದಯ ಭಾಗ. ಹೃದಯ ಭಾಗ ಅಂತಂದರೆ ಮ್ಯಾಕ್ಸಿಮಮ್ ಆಕ್ಟಿವಿಟಿ, ಬಹಳ ಇಂಪಾರ್ಟೆಂಟು, ಅದು ಬಹಳ ಪ್ರಮುಖವಾದಂತಹ ಒಂದು ಭಾಗ ಅಂತ ಹೇಳಿ. ಆ ರೀತಿಯಾಗಿ ಮನುಷ್ಯನ ಹೃದಯ ರಕ್ತವನ್ನು ಪಂಪ್ ಮಾಡ್ತಕ್ಕಂಥವನ್ನು ಕೆಲಸ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಜೀವಕೋಶಗಳಿಗೆ ಆಮ್ಲಜನಕ, ಪೌಷ್ಟಿಕಾಂಶ ಹಾಗೂ ಗ್ಲೂಕೋಸನ್ನು ಪ್ರತಿಯೊಂದು ಜೀವಕೋಶಗಳಿಗೆ ಕೊಂಡೊಯ್ತಕ್ಕಂತಹ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅದನ್ನು ಪಂಪ್ ಮಾಡ್ತಕ್ಕಂಥ ಕೆಲಸವನ್ನು ಹೃದಯ ಮಾಡುತ್ತೆ. ತಾಯಿಯ ಗರ್ಭದಲ್ಲಿರುವಾಗಲೇ ಮನುಷ್ಯನ ಹೃದಯ ಆಕ್ಟಿವಿಟಿ ಶುರು ಮಾಡುತ್ತೆ. ಸರಿ ಸುಮಾರು ಬಹಳ ಮುಖ್ಯ ಪ್ರಾರಂಭಿಕ ಹಂತದಲ್ಲೇ ಶುರು ಮಾಡುತ್ತೆ. ತದನಂತರ ಅದು ಹಾಗೆ ಕಂಟಿನ್ಯೂ ಆಗಿ ಪ್ರಾಯಶಃ ಕಾರ್ಯವನ್ನು ಚಟುವಟಿಕೆಯನ್ನು ಪ್ರಾರಂಭಿಸುವ ಕೆಲವೇ ಅಂಗಗಳಲ್ಲಿ ಹೃದಯ ಸಹ ಒಂದು. ಬಹಳ ಪ್ರಮುಖವಾಗಿ ತಾಯಿಯ ಗರ್ಭದಲ್ಲಿಯೇ ಪ್ರಾರಂಭ ಮಾಡಿ ಮನುಷ್ಯನ ಉಸಿರಿರುವ ತನಕ ಹೃದಯ ಚಟುವಟಿಕೆಯಾಗಿರುತ್ತೆ, ಹೃದಯ ಆಕ್ಟಿವ್ ಆಗಿರುತ್ತೆ, ಮನುಷ್ಯ ಆರೋಗ್ಯವಾಗಿರ್ತಾನೆ ಹಾಗೂ ಜೀವಂತವಾಗಿರ್ತಾನೆ. ಹೃದಯ ನಿಂತ ಸಮಯ ಮನುಷ್ಯನ ಅಂತ್ಯ ಅಂತಕ್ಕಂಥ ಮಾತು. ಸೊ ಅಷ್ಟು ಪ್ರಮುಖವಾದ ಅಂಗ ಹೃದಯ.
ಹೃದಯದ ಮಹತ್ವ ಮತ್ತು ಪ್ರಾಮುಖ್ಯತೆಯನ್ನು ತಿಳಿಸಿದ್ರಿ ಸರ್. ಇಷ್ಟೊತ್ತು ಹೇಳಿದ್ರಿ ಇಷ್ಟೆಲ್ಲ ಮನುಷ್ಯನಿಗೆ ಹೃದಯ ಅನ್ನೋದು ಎಷ್ಟು ಮುಖ್ಯ ಅನ್ನೋದು. ಹಾಗಿದ್ರೆ ಇತ್ತೀಚೆಗೆ ಹೃದಯಾಘಾತ ಅನ್ನೋದು ತುಂಬ ಜಾಸ್ತಿ ಆಗ್ತಾ ಇದೆ. ಹಾಗಿದ್ರೆ ಈ ಹೃದಯಾಘಾತ ಅಂದರೆ ಏನು ಸರ್?
ಹೃದಯಾಘಾತ ಅಂತಂದರೆ ಹೃದಯಕ್ಕೆ ಆಘಾತವಾಗ್ತಕ್ಕಂಥದ್ದು. ಯಾವ ರೀತಿ ಆಘಾತವಾಗ್ತದೆ? ಹೃದಯ ಮಾಂಸಖಂಡಗಳಿಂದ ಮಾಡಿರ್ತಕ್ಕಂತಹ ಒಂದು ಅಂಗ. ಯಾವುದೇ ಒಂದು ಪಂಪ್ ಯಾವ ರೀತಿ ಕೆಲಸ ಮಾಡುತ್ತೆ ಆ ರೀತಿ ಇದು ಸಹ ಪಂಪಿಂಗ್ ಮಾಡಿ ದೇಹದ ಪ್ರತಿಯೊಂದು ಭಾಗಕ್ಕೆ ರಕ್ತವನ್ನು ಸಂಚಲನ ಮಾಡಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು. ಇದಕ್ಕೂ ಸಹ ಪೌಷ್ಟಿಕಾಂಶ ಬೇಕು, ಪೋಷಣೆ ಬೇಕು. ಅದು ಯಾವ ರೀತಿ ಆಗುತ್ತೆ? ರಕ್ತನಾಳಗಳ ಮೂಲಕ ಆಗ್ತದೆ. ರಕ್ತನಾಳಗಳು ಹೃದಯಕ್ಕೆ ಸಪ್ಲೈ ಮಾಡ್ತವೆ. ಯಾವುದಾದ್ರೂ ಕಾರಣದಿಂದ ರಕ್ತನಾಳಗಳಲ್ಲಿ ಅಡಚಣೆ ಉಂಟಾದಾಗ ಹೃದಯಾಘಾತ ಆಗುತ್ತದೆ. ಸಾಮಾನ್ಯವಾಗಿ ಅದಕ್ಕೆ ಕಾರಣವೇನಪ್ಪ ಅಂತಂದರೆ ರಕ್ತನಾಳಗಳ ಒಂದು ಒಳಭಾಗದಲ್ಲಿ ಅಡಚಣೆ ಉಂಟಾಗಲಿಕ್ಕೆ ಒಂದು ಕೊಬ್ಬಿನ ಅಂಶ ಹಾಗೂ ಇತರೆ ಅಂಶಗಳು ಅದರಲ್ಲಿ ಕುಳಿತುಕೊಂಡು ಅದರ ರಕ್ತ ಸಂಚಾರವಾಗದಂತೆ ತಡೆಗಟ್ಟಿದಾಗ ಹೃದಯಾಘಾತವಾಗುತ್ತದೆ.
ಈ ಹೃದಯಾಘಾತದ ಆದ ನಂತರ ಅದರ ಲಕ್ಷಣಗಳೇನೇನಿರುತ್ತೆ ಸರ್?
ಹೃದಯಾಘಾತ ಆಗ್ತಕ್ಕಂಥದ್ದು ಬಹಳಷ್ಟು ರೀತಿಯಲ್ಲಿ ತೋರಿಸ್ಕೊಳ್ತದೆ. ಬಹಳ ಮುಖ್ಯವಾಗಿ ಸಿನಿಮಾಗಳಲ್ಲಿ ನೋಡ್ತಿರಲ್ಲ, ಹಾರ್ಟ್ ಅಟ್ಯಾಕ್ ಆದ ತಕ್ಷಣ ಒಬ್ಬ ಮನುಷ್ಯ ಏನು ಮಾಡ್ತಾನೆ, ಎದೆಯನ್ನು ಹಿಡ್ಕೊಳ್ತಾನೆ. ಮುಖ್ಯವಾಗಿ ಎಡಭಾಗದ ಎದೆಯನ್ನು ಕೈ ಇಟ್ಕೊಂಡು ಕುಸಿತಾನೆ. ಸಾಮಾನ್ಯ ಯಾವುದೇ ಸಿನಿಮಾದಲ್ಲಿ ಸೀನ್ ಅದು. ಹಾಗೆ ಎಡಭಾಗದ ಎದೆ ಮತ್ತು ಬಲಭಾಗದಲ್ಲಿಯೂ ಸಹ ಆಗ್ಬೋದು. ಎದೆಯಲ್ಲಿ ಒಟ್ಟಿನಲ್ಲಿ ಬಹಳ ತೀವ್ರತರವಾದಂತಹ ಹಿಸುಕಿದಂತೆ ನೋವು ಅನುಭವ ಆಗ್ತದೆ. ಕೆಲವೊಂದು ವೇಳೆ ಇದು ಸ್ವಲ್ಪ ರೀತಿಯಾದಂತಹ ಡಿವಿಯೇಷನ್ಸ್ ಇದೆ ಇದರಲ್ಲಿ. ಹಲ್ಲಿನ ನೋವಿನ ರೂಪದಲ್ಲಿಯೂ ಸಹ ಕಾಣಬಹುದು. ಜಾ ಪೇನ್, ಈ ದವಡೆಯ ನೋವಿನ ರೀತಿಯಲ್ಲಿ ಕಾಣಿಸಿಕೊಳ್ಳಬಹುದು, ಹೊಟ್ಟೆಯ ನೋವಿನ ರೀತಿಯಲ್ಲಿ ಕಾಣಿಸ್ಬೋದು, ಹೊಟ್ಟೆಯ ಮೇಲ್ಭಾಗದ ನೋವಿನಂತೆ, ಬೆನ್ನು ನೋವಿನಂತೆ, ಎಡ ಕೈಯ ಸೆಳೆತದಂತೆ ಥರ ಇದು ಕಾಣಿಸಿಕೊಳ್ಳಬಹುದು ಹೃದಯಾಘಾತ. ಇದು ಈ ರೀತಿಯಲ್ಲಾದಾಗ ಮಿಸ್ಲೀಡ್ ಆಗುತ್ತೆ ಮನುಷ್ಯನಿಗೆ. ನನಗೆ ಗ್ಯಾಸ್ಟ್ರಿಕ್, ಬೆಳಗ್ಗೆ ಸ್ವಲ್ಪ ಎಣ್ಣೆ ಜಿಡ್ಡನ್ನು ಜಾಸ್ತಿ ತಿಂದಿದ್ದೆ, ಆದ್ದರಿಂದ ಗ್ಯಾಸ್ಟ್ರಿಕ್ ಆಗಿದೆ, ನನಗೆ ಗ್ಯಾಸ್ಟ್ರಿಕ್ ಆಗಿದೆ ಅಂದ್ಕೊಂಡು ಅವನು ಅದನ್ನು ನೆಗ್ಲೆಕ್ಟ್ ಮಾಡ್ತಾನೆ. ಕೆಲವು ಡ್ರಿಂಕ್ಸ್ ಮಾಡೋರಲ್ಲಿ, ಸ್ಮೋಕ್ ಮಾಡೋರಲ್ಲಿ ಸಹ ಅವರು ಗ್ಯಾಸ್ಟ್ರೈಟಿಸ್ ಒಂದು ಸಿಂಪ್ಟಮ್ಸನ್ನು ಅನುಭವಿಸಿರೋದ್ರಿಂದ ಹೃದಯಾಘಾತವಾದಾಗಲೂ ಸಹ ಇದು ಗ್ಯಾಸ್ಟ್ರಿಕ್ ಆಗಿದೆ ಅಂತ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡು ನೆಗ್ಲೆಕ್ಟ್ ಮಾಡಿ ಕೊನೆಗೆ ಅನಾಹುತವಾಗಿ ಅವರು ಸಾವಿಗೀಡಾಗತಕ್ಕಂಥ ಸನ್ನಿವೇಶಗಳನ್ನು ನಾವು ಭಾಳಷ್ಟು ನೋಡಿದ್ದೇವೆ. ಹೀಗಾಗಿ ಹೃದಯಾಘಾತವಾದಾಗ ಲಕ್ಷಣಗಳು ಮುಖ್ಯವಾಗಿ ನೋವಿನ ರೂಪದಲ್ಲಿ ಕಾಣಬಹುದು, ಕುಸಿಬಹುದು ಮನುಷ್ಯ. ಕುಸಿ ಯಾತಕ್ಕೆ ಅಂತಂದರೆ ಹಾರ್ಟ್ ಅದು ರಕ್ತ ಸಂಚಾರ, ಇದು ಹಾರ್ಟ್ ಅಟ್ಯಾಕ್ ತೀವ್ರ ಪ್ರಮಾಣದಲ್ಲಾದಾಗ ಅದು ಸಂಚಾರವನ್ನು, ರಕ್ತ ಸಂಚಾರ ಸ್ತಂಭನವಾಗಿ, ಹೃದಯ ಸ್ತಂಭನವಾಗಿ ಸ್ಥಳದಲ್ಲಿ ಕುಸಿದು ತಕ್ಷಣ ಸಡನ್ ಸಾವು ಸಹ ಸಂಭವಿಸಬಹುದು.
ಸೊ ಹೃದಯಾಘಾತದ ಲಕ್ಷಣಗಳನ್ನ ಅಷ್ಟೋ ತನಕ ಹೇಳಿದ್ರಿ ಸರ್. ಹಾಗಿದ್ರೆ ಈ ಹೃದಯಾಘಾತ ಆಗೋದಕ್ಕೆ ಕಾರಣಗಳೇನೇನು ಸರ್?
ಹೃದಯಾಘಾತ ಆಗುವುದಕ್ಕೆ ಕಾರಣಗಳು ನಾವು ಈಗಾಗಲೇ ಹೇಳಿದಾಗೆ ಹೃದಯಕ್ಕೆ ರಕ್ತವನ್ನು ಸಪ್ಲೈ ಮಾಡ್ತಕ್ಕಂಥದ್ದು, ಸಂಚಾರ ಮಾಡಲಿಕ್ಕೆ ರಕ್ತನಾಳಗಳಿವೆ. ಆ ರಕ್ತನಾಳಗಳು ಕಿರಿದಾದಾಗ ಅದಕ್ಕೆ ಹೃದಯಕ್ಕೆ ನ್ಯಾರೋಯಿಂಗ್ ಅಂತ ಹೇಳ್ತೀವಿ, ಬ್ಲಾಕೇಜ್ ಅಂತ ಹೇಳ್ತೀವಿ. ರಕ್ತನಾಳಗಳ ಬ್ಲಾಕ್ ಆಗ್ತವೆ. ಅದು 10%, 20%, 30% ಅಂತ ಹೀಗೆ ಪರ್ಸೆಂಟೇಜ್ ಹೇಳ್ತೀವಿ. ಯಾವಾಗ ಅದು 90% ಈ ಥರ ಜಾಸ್ತಿ ಆದಾಗ ಏನಾಗುತ್ತೆ, ಅದು ತತ್ಕ್ಷಣ ಅಲ್ಲಿ ಜಾಗಕ್ಕೆ ರಕ್ತ ಸಂಚಾರ ಕಟ್ ಆಫ್ ಆಗುತ್ತೆ. ಆ ಭಾಗದ ಹೃದಯ ರಕ್ತವಿಲ್ಲದೆ ಅದು ಕೆಲಸವನ್ನು ಮಾಡದೆ ಅದು ಸ್ತಂಭನಕ್ಕೆ ಒಳಗಾಗುತ್ತೆ. ಹೃದಯಾಘಾತಕ್ಕೆ ರಕ್ತ ಸಂಚಾರದಲ್ಲಿ ಅಡಚಣೆ ಉಂಟಾಗುತ್ತೆ ಕಾರಣ. ಅದಕ್ಕೆ ಏನು ಕಾರಣ ಅಂತಂದರೆ ಹಲವಾರು ಕಾರಣಗಳು. ಸಾಮಾನ್ಯವಾಗಿ ಭಾರತೀಯರಿಗೆ ಹೆಚ್ಚು ಜೀನ್ಸ್, ಜೆನೆಟಿಕಲಿ ನಮ್ಮ ಜೀನ್ಸ್ಗಳು ಈ ಹೃದಯ ತೊಂದರೆಗಳಿಗೆ, ಹೃದಯಾಘಾತವಾಗುವುದಕ್ಕೆ ಹೆಚ್ಚಿನ ಒಂದು ಇನ್ಸಿಡೆನ್ಸ್ ಜಾಸ್ತಿ, ಕಾರಣ ಜಾಸ್ತಿ ನಮ್ಮ ಇಂಡಿಯನ್ಸಲ್ಲಿ. ಮುಖ್ಯವಾಗಿ ರೈಸ್ ಈಟಿಂಗ್ ಪಾಪ್ಯುಲೇಷನಲ್ಲಿ ಈ ಸೆಂಟ್ರಲ್ ಒಬೆಸಿಟಿ ಅಂತ ಹೇಳ್ತೀವಿ. ಹೊಟ್ಟೆ ಡುಮ್ಮಕ್ಕಿರುತ್ತೆ, ಹೊಟ್ಟೆ ಭಾಗ ಮಾತ್ರ ಬಲ್ಜಾಗಿದೆ, ಉಳಿದಿದೆಲ್ಲ ನಾರ್ಮಲ್ ಆಗಿರುತ್ತೆ. ಈ ತರಹ ಈ ಬೊಜ್ಜುತನ ಇರ್ತಕ್ಕಂಥದ್ದು, ಬೊಜ್ಜು ಅದಕ್ಕೆ ಹೇಳ್ತೀನಿ ನಾನು, ಬೊಜ್ಜು ಮರಣಕ್ಕೆ ಸಜ್ಜು ಅಂತ. ಈ ರೀತಿ ಬೊಜ್ಜು ಇರ್ತಕ್ಕಂತಹವರಲ್ಲಿ ಈ ರೀತಿಯಾದಂತಹ ರಕ್ತ ಸಂಚಾರದಂತಹ ಕಡಿಮೆ ಆಗ್ತಕ್ಕಂಥ ಕಾರಣದಿಂದಾಗಿ ಈ ರೀತಿ ಆಗಬಹುದು. ಹಾಗಾಗಿ ಹೃದಯಾಘಾತಕ್ಕೆ ಕಾರಣ ಇದು, this is the main reason. ಬೊಜ್ಜುತನ, ಬೊಜ್ಜಿನಿಂದ ಬಂದು ಆಗ್ತಕ್ಕಂಥದ್ದು. ಸೊ ಹೀಗೆ ಕಾರಣ ಆಗ್ತದೆ.
ಅಂದರೆ ದೇಹದಲ್ಲಿ ಕೊಬ್ಬಿನಾಂಶ ಹೆಚ್ಚಾದಾಗ ಇದು ಆಗೋ ಚಾನ್ಸಸ್ ಜಾಸ್ತಿ ಅಂತ ಹೇಳ್ತೀರಿ.
ಹೌದು,
ಸೊ ಯಾರಲ್ಲಿ ಹೆಚ್ಚಾಗಿ ಈ ಒಂದು ಹೃದಯಾಘಾತ ಕಾಣಿಸ್ಕೊಳ್ಳುತ್ತೆ ಸರ್?
ಹೃದಯಾಘಾತ ಕಾಣಿಸ್ಕೊಳ್ತಕ್ಕಂಥದ್ದು ಇದನ್ನ ಜೀವನ ಶೈಲಿಗೆ ಸಂಬಂಧಿಸಿರ್ತಕ್ಕಂಥ ಕಾಯಿಲೆ ಅಂತ ಹೇಳ್ತೀವಿ. ಜೀವನ ಶೈಲಿ, ಲೈಫ್ ಸ್ಟೈಲ್ ರಿಲೇಟೆಡ್ ಡಿಸೀಸ್ ಅಂತ ಹೇಳ್ತೀವಿ. ಈಗ ಬೊಜ್ಜುತನ ಯಾರಿಗೆ ಬರುತ್ತೆ? ಯಾರು ಅತಿಯಾದ ಆಹಾರವನ್ನು ಸೇವಿಸಿ ಆಕ್ಟಿವಿಟಿ ಕಡಿಮೆ ಮಾಡಿ, ವ್ಯಾಯಾಮ ಮಾಡಲ್ಲ, ಯೋಗ ಮಾಡಲ್ಲ, ಕೂತ್ ಜಾಗದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆಮೇಲೆ ಸ್ಟ್ರೆಸ್, ಒಂದು ಚಿಂತೆ ಜಾಸ್ತಿ, ಈ ಮನಸ್ಸಿಗೆ ಚಿಂತೆ ಜಾಸ್ತಿ ಆದಾಗ ಅವರು ಜಾಸ್ತಿ ಸ್ಟ್ರೆಸ್ ಅಂತ ಹೇಳಿದ್ರು, ಮಾನಸಿಕ ಒತ್ತಡ, ಖಿನ್ನತೆ ಇದಕ್ಕೆ ಒಳಪಟ್ಟವರು. ಇಂತಹವರಲ್ಲಿಯೂ ಸಹ ಬೊಜ್ಜು ಜಾಸ್ತಿ ಬರುತ್ತೆ ವ್ಯಾಯಾಮ ಕಡಿಮೆ ಆದಾಗ. ಆಹಾರದಲ್ಲಿ ಅತಿಯಾದ ಜಂಕ್ ಫುಡ್ ಅಂತ ಏನು ಹೇಳ್ತೀವಿ, ಪೌಷ್ಟಿಕಾಂಶ ಇಲ್ಲದಂಥ ಆಹಾರಗಳನ್ನು ಸೇವನೆ ಮಾಡ್ತಕ್ಕಂಥದ್ದು. ಈ ನಡುವೆ ಹೇಳ್ತೀವಿ ಕಾರ್ಬೋಹೈಡ್ರೇಟ್, ಶುಗರ್, ಸಕ್ಕರೆ ಅಂಶವನ್ನು ಅಧಿಕವಾಗಿರ್ತಕ್ಕಂಥ ಆಹಾರವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪದೇ ಪದೇ ಸೇವಿಸ್ತಕ್ಕಂಥ ವ್ಯಕ್ತಿಗಳಲ್ಲಿ ಬೊಜ್ಜು ಜಾಸ್ತಿ ಆಗ್ತದೆ. ಬೊಜ್ಜು ಇರ್ತಕ್ಕಂಥವರಲ್ಲಿ ಈ ಥರ ಜಾಸ್ತಿ ಆಗುತ್ತದೆ. ಈ ರೀತಿಯಾಗಿ ಇದು ಜೀವನ ಶೈಲಿಗೆ ಸಂಬಂಧಿಸಿದಂತಹ ಕಾಯಿಲೆ. ಸಮಯಕ್ಕೆ ಸರಿಯಾಗಿ ರೆಸ್ಟ್ ತಗೊಳ್ತಿರೋದು, ನಿದ್ದೆ ಮಾಡದೇ ಇರ್ತಕ್ಕಂಥದ್ದು, ಒತ್ತಡದ ನಿರ್ವಹಣೆ ಸರಿಯಾಗಿ ಮಾಡದೇ ಇರ್ತಕ್ಕಂಥದ್ದು, ಆಹಾರವನ್ನು ಜಂಕ್ ಫುಡ್ ಈ ಥರ ಒಂದು ಆಹಾರವನ್ನು ಜಾಸ್ತಿ ತಗೊಳ್ತಕ್ಕಂಥದ್ದು, ಅತಿಯಾದ ಆಹಾರ ಸೇವನೆ, ನಮ್ಮ ವ್ಯಾಯಾಮ ಇಲ್ಲದೆ ಇರ್ತಕ್ಕಂಥದ್ದು, ಆಕ್ಟಿವಿಟಿ, ದೈಹಿಕ ಮಾನಸಿಕ ಚಟುವಟಿಕೆ ಇಲ್ಲದೆ ಇರ್ತಕ್ಕಂಥದ್ದು ಅವರಲ್ಲಿ ಹೃದಯಾಘಾತ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತದೆ.
ಅಂದರೆ ಯಾವ ವಯಸ್ಸಿನಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ ಸರ್?
ಸಾಮಾನ್ಯವಾಗಿ ಮುಂಚೆ ಎಲ್ಲ ನಾವು 40ರ ಮೇಲ್ಪಟ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ವಿ. 40, 50, 60, BPನೂ ಜಾಸ್ತಿ ಆಗುತ್ತೆ, ಶುಗರ್ ಬರುತ್ತೆ, ಹಾರ್ಟಿನ ತೊಂದರೆ, ಹೃದಯದ ಸಂಬಂಧಿ ಕಾಯಿಲೆಗಳು ಬರುತ್ತೆ ಅಂತ ಹೇಳ್ತಾ ಇದ್ವಿ. ಬಟ್ ಈ ನಡುವೆ ನೋಡ್ತಾ ಇದ್ವಿ ನಾವು 40ಕ್ಕಿಂತ ಕಮ್ಮಿ ವಯಸ್ಸಿನಲ್ಲಿಯವರು ಸಹ ಇದು ಕಂಡು ಬರ್ತಾ ಇದೆ. ಪುರುಷರಲ್ಲಿ ಜಾಸ್ತಿ ಅಂತ ಹೇಳ್ತಾ ಇದ್ವಿ, ಮಹಿಳೆಯರಲ್ಲಿ ಕಡಿಮೆ ಅಂತ ಹೇಳ್ತಾ ಇದ್ವಿ. ಈಗ ಮಹಿಳೆಯರಲ್ಲೂ ಕಾಣ್ತಾ ಇದೆ, ಪುರುಷರಲ್ಲಿ ಜಾಸ್ತಿ ಇದ್ದೇ ಇದೆ, ಮತ್ತೆ ಕಿರಿಯ ವಯಸ್ಸಿನವರಲ್ಲಿ ಕಾಣ್ತಾ ಇದೆ. ಮೇಲ್ನೋಟಕ್ಕೆ ಆರೋಗ್ಯವಂತರಾಗಿ ಕಾಣ್ತಾರೆ, ಒಳಗಡೆ ಅವನ ಹೃದಯದಲ್ಲಿ ಸ್ವಲ್ಪ ತೊಂದರೆ ಈ ರೀತಿಯಾಗಿ ಹೃದಯಾಘಾತಕ್ಕೆ ತುತ್ತಾಗ್ತಕ್ಕಂಥವ್ರನ್ನ ನೋಡ್ತಾ ಇದ್ದೇವೆ. ಮುಖ್ಯವಾಗಿ ಹಲವಾರು ನಮ್ಮ ಒಂದು ಪ್ರಮುಖ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಹಲವಾರು ವ್ಯಕ್ತಿಗಳನ್ನು ನಾವು ನೋಡಿದ್ದೇವೆ ಸಾಮಾಜಿಕ ಇದರಲ್ಲಿ ಈ ರೀತಿಯಾದಂತಹ ಒಂದು ತೊಂದರೆಗೆ ತುತ್ತಾಗಿ ಸಾವನ್ನು ಸಹ ಸಂಭವಿಸುವಂತಹ ಸಂದರ್ಭ ಇದೆ.
ಹೃದಯಾಘಾತದ ಬಗ್ಗೆ ಎಷ್ಟೊತ್ತು ನಮಗೆ ತಿಳಿಸಿದ್ರಿ ಸರ್. ಹಾಗಿದ್ರೆ ಈ ಹೃದಯ ಸ್ತಂಭನ ಅಂದ್ರೆ ಏನು ಸರ್?
ಹೃದಯ ಸ್ತಂಭನ ಅಂತಂದ್ರೆ ಕಾರ್ಡಿಯಾಕ್ ಅರೆಸ್ಟ್. ನಾನು ಈಗಾಗಲೇ ಹೇಳಿದ ಹಾಗೆ ಹೃದಯ ಸತತವಾಗಿ ಕೆಲಸ ಮಾಡ್ತಕ್ಕಂಥ, ತಾಯಿಯ ಗರ್ಭದಲ್ಲಿರುವಾಗಲೇ ಮಗುವಿಗೆ ಹೃದಯ ಚಟುವಟಿಕೆಯಿಂದ ಶುರು ಮಾಡುತ್ತೆ, ಚಟುವಟಿಕೆಯನ್ನು ಶುರು ಮಾಡುತ್ತೆ. ಅದು lub dub lub dub lub dub ಅಂತ ಒಂದು ನಿಮಿಷಕ್ಕೆ ಸರಿ ಸುಮಾರು 60, 65, 70, 72 ಈ ಥರ 80 ಸಾರಿ ಲಬ್ ಡಬ್ ಅಂತ ನಿಮ್ಮ ಚಟುವಟಿಕೆ, ದೈಹಿಕ ಚಟುವಟಿಕೆ ಮೇಲೆ ಕೆಲವು ಸತಿ ಜಾಸ್ತಿ ಆಗುತ್ತೆ, ನಿದ್ರೆ ಮಾಡುವ ಕಡಿಮೆ ಆಗುತ್ತೆ, ಕಾಮಾಗಿರುವ ಕಮ್ಮಿ ಆಗುತ್ತೆ. ಈ ರೀತಿ ಮಾಡಿಕೊಂಡು ದೇಹಕ್ಕೆ ರಕ್ತವನ್ನು ಪೂರೈಸತಕ್ಕಂತಹ ಕೆಲಸವನ್ನು ಮಾಡ್ತಾ ಇರುತ್ತೆ. ಯಾವಾಗ ಹೃದಯ ಸಡನ್ ಆಗಿ ನಿಲ್ಲಿಸ್ಬಿಡುತ್ತೆ ಇದನ್ನ ಸ್ತಂಭನ ಅಂತಂದ್ರೆ ಸ್ಟಾಪ್, ಕಾರ್ಡಿಯಕ್ ಅರೆಸ್ಟ್ ಅಂತಂದ್ರೆ ಅದು ಸ್ಟಾಪ್ ಆಗ್ಬಿಡುತ್ತೆ. ಪಂಪ್ ಕೆಲಸ ಮಾಡೋದು ಪಂಪ್ ನಿಂತು ಬಿಡುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಿಮ್ಮ ಹೊಲ ಗದ್ದೆಲ್ಲೂ ಅಷ್ಟೇ, ಈ ಬೋರ್ವೆಲ್ ಹಾಕ್ಸಿರ್ತೀವಿ, ಪಂಪು ನೀರು ಹೊಡಿತಾ ಇರುತ್ತೆ, ಟಕ್ಕಂತ ಕರೆಂಟ್ ಹೋದ ತಕ್ಷಣ ಹೇಗೆ ಪಂಪ್ ನಿಂತು ಹೋಗುತ್ತೆ, ನೀರು ಹರಿಯೋದು ನಿಂತು ಹೋಗುತ್ತೆ. ಲೈಕ್ that, ಅದೇ ರೀತಿಯಾಗಿ ಹೃದಯ ಸ್ತಂಭನ ಅಂತಂದ್ರೆ ಕಾರ್ಡಿಯಕ್ ಅರೆಸ್ಟ್ ಆಗುತ್ತೆ. ಇದು ಸಾಮಾನ್ಯ, ಇದಕ್ಕೆ ಹಲವಾರು ಕಾರಣಗಳಿವೆ, ಹಲವಾರು ಕಾರಣ ಇದೆ. ಒಂದು, ನಾವೀಗ ಇದನ್ನು ಹೃದಯಾಘಾತದ ಬಗ್ಗೆ ಮಾತಾಡೋದಾದ್ರೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಬಹಳ ಹೃದಯದ ಬಹು ಪಾಲು ಇದಕ್ಕೆ ಜಾಗಕ್ಕೆ ರಕ್ತ ಸಂಚಾರ ಏಕ್ದಮ್ ಕಡಿಮೆಯಾದಾಗ ಹೃದಯಾಘಾತ, ಆ ಹೃದಯ ಸ್ತಂಭನ ಆಗುತ್ತೆ. ತತ್ಕ್ಷಣ ವ್ಯಕ್ತಿ ನಿಂತಲ್ಲೇ ಮಾತಾಡ್ತಾ ಮಾತಾಡ್ತಾನೆ ಇರ್ತಾನೆ, ಊಟ ಮಾಡ್ತಾನೆ ಇರ್ತಾನೆ, ನಗ್ತಾ ಇರ್ತಾನೆ, ಟಕ್ ಅಂತ ಕೆಳಗೆ ಬಿದ್ದು ಏನಾಯ್ತಪ್ಪ ನೋಡೋಷ್ಟೊಳಗೆ ಅವನ ಪ್ರಾಣವೇ ಹೊರಟೋಗಿರುತ್ತೆ. This is called ಹೃದಯ ಸ್ತಂಭನ. ಇದು ತೀವ್ರತರವಾದಂಥ ಹೃದಯಾಘಾತ ಆದವರಲ್ಲಿ ಬರುತ್ತೆ. ಬೇಕಾದಷ್ಟು ಹಲವಾರು ಕಾರಣಗಳಿವೆ, ಬೇರೆ ಬೇರೆ ಕಾರಣಗಳಿವೆ. ಬಟ್ ಮುಖ್ಯವಾಗಿ ನಾವು ಹೃದಯಾಘಾತದ ವಿಚಾರ ಮಾತಾಡೋದು ಈ ರೀತಿ ಇದೆ.
ಈ ಹೃದಯಾಘಾತ ಆದ ತಕ್ಷಣ ನಾವು ಪ್ರಥಮ ಚಿಕಿತ್ಸೆ ನೀಡೋದಾದ್ರೆ ಸರ್?
ಆ ಹೃದಯಾಘಾತ ಆದ ತಕ್ಷಣ ಏನು ಕೊಡಬೇಕಪ್ಪ ಪ್ರಥಮ ಚಿಕಿತ್ಸೆ ಅಂತಂದ್ರೆ it depends. ಈಗ ಕೇವಲ ಅವನು ಎದೆ ನೋವು ಬಂತು ಅಥವಾ ಹೊಟ್ಟೆ ಉರಿ ಬರ್ತಾ ಇದೆ ಅಥವಾ ಎಡ ಭಾಗದ ಕೈ ಸೇದ್ತಾ ಇದೆ, ಈ ಥರ ಎಲ್ಲ ಹೇಳಿದಾಗ ನಿಮಗೆ ಹೃದಯಾಘಾತ ಇರಬಹುದು ಅಂತ ಅನುಮಾನ ಬಂದ ತಕ್ಷಣ ನಾವನ್ನ ದೈಹಿಕ ಚಟುವಟಿಕೆಯನ್ನು ಕಮ್ಮಿ ಮಾಡಬೇಕು. ದೈಹಿಕ ಚಟುವಟಿಕೆಯನ್ನು ಕಮ್ಮಿ ಮಾಡಬೇಕು. ನಡೀತಾ ಇದ್ದರೆ ಅವನು ಕೂರಿಸ್ಬೇಕು, ನಿಂತಿದ್ದರೆ ಅವನನ್ನು ಕೂರಿಸ್ಬೇಕು, ಓಡ್ತಾ ಇದ್ದರೆ ಅವನು ನಿಲ್ಲಿಸಬೇಕು, ಸಪೋರ್ಟಿಗೆ ಜನ ಬರಬೇಕು. ಅವನಿಗೆ ನಿಲ್ಲಿಸಿದ ತಕ್ಷಣ ಸ್ವಲ್ಪ ರೆಸ್ಟ್ ಸಿಕ್ಕ ಹಾಗಾದಾಗ ಉಸಿರನ್ನು ಜೋರು ಜೋರಾಗಿ ಉಸಿರನ್ನು ಆಡಿದಾಗ ಅವನಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗುತ್ತೆ. ಇದು ಪ್ರಥಮವಾಗಿ ಮಾಡಬಹುದು. ಎರಡನೆಯದಾಗಿ ಕೆಲವು ಮಾತ್ರೆಗಳಿವೆ. ಅದನ್ನು ಆ್ಯಕ್ಚುಲಿ ಕೆಲವರಂತೂ ಅದನ್ನು ಫಸ್ಟ್ ಏಡ್ ಅಂತ ಏನು ಹೇಳ್ತೀವಿ, 4 ರೀತಿ ಮಾತ್ರೆಗಳಿವೆ. ಅದನ್ನು ಈ ರೀತಿ ರೇಡಿಯೋದಲ್ಲಿ ಹೇಳೋದು ತಪ್ಪಾಗುತ್ತೆ. ನೀವು ಹಾಸ್ಪಿಟ್ಲಿಗೆ ಬಂದಾಗ ಬೇಕಾದ್ರೆ ನಿಮಗೊಂದು ತಿಳುವಳಿಕೆ ಕೊಡ್ತೀವಿ. ಅದನ್ನು ಪ್ಯಾಕೆಟನ್ನು ಕೆಲವರು ಏನು ಮಾಡ್ತಾರೆ, ಅದನ್ನು 4 ವೈದ್ಯರ ಸಲಹೆ ಮೇರೆಗೆ 4 ಥರ ಮಾತ್ರೆ ಇದೆ, ಅದನ್ನು ಯಾವಾಗಲೂ ಜೇಬಲ್ಲಿ ಇಟ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್ ಪರ್ಸ್ ಇರುತ್ತಲ್ಲ, ದುಡ್ಡು ಇಟ್ಕೊಂಡಿರ್ತೀವಿ, ಅದ್ರ ಜೊತೆಲಿ 4 ಮಾತ್ರೆಗಳು, 4 ಥರದ ಮಾತ್ರೆಗಳನ್ನು ಒಂದು ಪ್ಯಾಕೆಟ್ ಮಾಡಿ ಇಟ್ಕೊಂಡಿರ್ತಾರೆ. ಈ ರೀತಿ ಆದ ಕೂಡಲೇ ಪ್ಯಾಕೆಟನ್ನು ತೆಗೆದು ಬಾಯಿಗೆ ಹಾಕಿಕೊಂಡು ಅಷ್ಟು 4 ಮಾತ್ರೆಗಳನ್ನು ಏಕಕಾಲದಲ್ಲಿ ನುಂಗಬೇಕು. ನುಂಗಿ ವೈದ್ಯ ಸಲಹೆ ಮೇರೆಗೆ ನೀವು ಪ್ಯಾಕೆಟ್ ಇಟ್ಕೊಂಡಿರಬೇಕು, ಆ ಪ್ಯಾಕೆಟ್ ಇರ್ತಕ್ಕಂಥ ಮಾತ್ರೆ ನುಂಗಬೇಕು.
ಅಂದ್ರೆ ವೈದ್ಯರ ಸಲಹೆ ಮೇರೆಗೆ
ನಾನೀಗ ರೇಡಿಯೋದಲ್ಲಿ ಹೇಳಿ ನೀವು ಅದನ್ನು ಫಾಲೋ ಮಾಡ್ಲಿಕ್ಕೆ ಬರಲ್ಲ. ಅದನ್ನು ನೀವು ಬಂದಾಗ ವೈಯಕ್ತಿಕವಾಗಿ ನಿಮಗೆ ಕೆಲವು ಸಲಹೆಗಳನ್ನು ಕೊಟ್ಟು ಅದ್ರ ಜೊತೆಗೆ ಅದನ್ನು ಕೊಡ್ತೀವಿ. ಆ 4 ಮಾತ್ರೆಗಳನ್ನು ನುಂಗಿ ತಕ್ಷಣ ಹತ್ತಿರದ ಹೃದ್ರೋಗ ಕೇಂದ್ರಕ್ಕೆ ಅಥವಾ ಹಾಸ್ಪಿಟ್ಲಿಗೆ ರವಾನೆ ಮಾಡಬೇಕು ಪೇಷಂಟನ್ನು ಸೇಫಾಗಿ. ಇದನ್ನು ಗೋಲ್ಡನ್ ಅವರ್ ಅಂತ ಹೇಳಿ, ಸುವರ್ಣ ಅವಕಾಶ ಇದು. 1 ಗಂಟೆ ಕಾಲ ಇರ್ತದೆ. ಹೃದಯಾಘಾತವಾದ ನಂತರ ಯಾವುದೇ ಒಂದು ಮೇಜರ್ ಆಕ್ಸಿಡೆಂಟ್ ಆಗಲಿ ಆದ ತಕ್ಷಣ 1 ಗಂಟೆ ಕಾಲ ಟೈಮ್ನಲ್ಲಿ ಸುವರ್ಣ ಅವಕಾಶ, ಅದು ಸುವರ್ಣ ಅವಧಿ. ಅದು ರೋಗಿಯನ್ನು ಹಾಸ್ಪಿಟ್ಲಿಗೆ ತಲುಪಿಸಿದರೆ ಅವನಿಗೆ ಅದರಿಂದ ವೈದ್ಯರು ಚಿಕಿತ್ಸೆ ನೀಡಿ ಬದುಕಿಸುವ, ಪ್ರಾಣಾಪಾಯದಿಂದ ಪಾರು ಮಾಡ್ತಕ್ಕಂತಹ ಸಂದರ್ಭಗಳು ಜಾಸ್ತಿ, ಅವಕಾಶಗಳು ಚೆನ್ನಾಗಿ ಸಿಗುತ್ತವೆ. ಆದ್ದರಿಂದ ತಕ್ಷಣ ಈ ರೀತಿ ಮಾಡಬೇಕಾಗ್ತದೆ.
ತದನಂತರ ವೈದ್ಯರು ಏನು ಚಿಕಿತ್ಸೆಯನ್ನು ನೀಡಬೇಕಾಗುತ್ತೆ?
ನಂತರ ವೈದ್ಯರು ರೋಗಿಯ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಅವನಿಗೆ ರೀಸಸಿಟೇಷನ್, ಕಾರ್ಡಿಯಾಕ್ ಅರೆಸ್ಟ್ ಏನಾದ್ರು ಹೋದರೆ ಕಾರ್ಡಿಯೋಪಲ್ಮನರಿ ರೀಸಸಿಟೇಷನ್ ಅಂತ ಮಾಡ್ತಾರೆ. ಕಾರ್ಡಿಯೋಪಲ್ಮನರಿ ರಿಸಸಿಟೇಷನ್ ಮಾಡ್ತಾರೆ. ಅವನಿಗೆ ಕೆಲವೊಂದು ತತ್ಕ್ಷಣ ರಕ್ತ ಪರೀಕ್ಷೆಗಳನ್ನು ಮಾಡ್ತಾರೆ, ಆಂಜಿಯೋಗ್ರಾಮ್ ಮಾಡ್ತಾರೆ. ಇದೆಲ್ಲ ಮಾಡಿ ಅವನಿಗೆ ಹೃದಯದ ಯಾವ ರೀತಿಯಾದಂತಹ ಸನ್ನಿವೇಶ ಇದೆ ನೋಡಿಕೊಂಡು ಅದಕ್ಕೆ ಈಗಂತೂ ಬಹಳ ಫಲಕಾರಿಯಾದಂತಹ ಹಲವಾರು ಚಿಕಿತ್ಸೆಗಳಿವೆ, ಔಷಧಗಳು ಸಿಗ್ತವೆ, ಸ್ಟೆಂಟ್ಸ್ ಅಂತ ಹಾಕ್ತಾರೆ. ಯಾವುದು ಬ್ಲಾಕ್ ಆಗಿದೆ ಬ್ಲಡ್ ವೆಸಲ್ಸು, ರಕ್ತನಾಳಗಳಿಗೆ ಸ್ಟೆಂಟ್ಗಳನ್ನು ಹಾಕಿದಾಗ ಆ ಸ್ಟೆಂಟ್ಗಳ ಮೂಲಕ ರಕ್ತನಾಳದ ಮೂಲಕ ರಕ್ತ ಮತ್ತೆ ಸುಲಲಿತವಾಗಿ ಹರಿಯುವಂತಾಗಿ ಮತ್ತೆ ಮನುಷ್ಯನು ಬಹಳ ಆರೋಗ್ಯಕರವಾದಂತಹ ರೀತಿಯಲ್ಲಿ ಜೀವನವನ್ನು ಮುಂದುವರಿಸಬಹುದು, ತನ್ನ ಎಲ್ಲ ಚಟುವಟಿಕೆಗಳನ್ನು ಮುಂದುವರಿಸಬಹುದು. ಈ ರೀತಿ ಸ್ಟೆಂಟ್ಗಳನ್ನು ಸಹ ಹಾಕ್ತಾರೆ. ತುಂಬ ತೀವ್ರವಾದಂತಹ ಒಂದು ರಕ್ತನಾಳಗಳ ಪರಿಸ್ಥಿತಿ ಆಗಿದ್ದರೆ, ಬ್ಲಾಕೇಜಸ್ ಇದ್ದರೆ ಅದಕ್ಕೆ ಬೈಪಾಸ್ ಸರ್ಜರಿ ಮಾಡ್ತಾರೆ. ಕೊರೋನರಿ ಬೈಪಾಸ್ ಸರ್ಜರಿ ಅಂತ ಹೇಳ್ತೀವಿ. ಅದನ್ನು ಮಾಡಿದಾಗ ಆ ವ್ಯಕ್ತಿ ಮತ್ತೆ ಹೆಚ್ಚು ಕಡಿಮೆ ಆರೋಗ್ಯವಂತ ವ್ಯಕ್ತಿಯಂತೆಯೇ ಜೀವನ ನಡೆಸಬಹುದು. ಈ ಒಂದು ಫೆಸಿಲಿಟಿ ಹಲವಾರು ನಗರಗಳಲ್ಲಿ ಕಾರ್ಡಿಯಾಲಜಿ ಸೆಂಟರ್ಸ್ ಇದೆ, ಕಾರ್ಡಿಯಾಲಜಿಸ್ಟ್ ಇದ್ದಾರೆ. ನಮ್ಮ ದೇಶದಲ್ಲಿ ಟೆಕ್ನಾಲಜಿ ಲಭ್ಯವಿದ್ದು ಅದನ್ನು ಮಾಡಿಸ್ಕೊಳ್ಬೋದಾಗಿದೆ.
ಈಗ ಒಂದು ಬಾರಿ ಹೃದಯಾಘಾತ ಆದ ನಂತರ ಪದೇ ಪದೇ ಆಗೋ ಚಾನ್ಸಸ್ ಇರುತ್ತೆ ಸರ್?
ಚಾನ್ಸಸ್ ಇದೆ, ಖಂಡಿತ ಇದೆ. ಇದು ನಾನು ಈಗಾಗಲೇ ಹೇಳಿದ ಹಾಗೆ ಜೀವನ ಶೈಲಿಗೆ ಸಂಬಂಧಿಸಿದಂತಹ ಒಂದು ಇದು ಜೀವನ ಶೈಲಿಯಲ್ಲಿ ಮಾಡಿಫೈ ಮಾಡ್ಕೋಬೇಕು. ಸ್ಮೋಕಿಂಗ್ ಮಾಡ್ತಕ್ಕಂಥದ್ದು it is a very bad habit. Junk food ಉಪಯೋಗಿಸ್ತಕ್ಕಂಥದ್ದು, ಇದನ್ನೆಲ್ಲ ಮಾಡದೆ ಅವಾಯ್ಡ್ ಮಾಡಬೇಕು. ಮತ್ತು ಆಹಾರದಲ್ಲಿ ವೈದ್ಯರು ಹೇಳಿದಂತೆ ಒಂದು ಪಟ್ಟಿ ಕೊಡ್ತಾರೆ, ಆಹಾರದ ಪಟ್ಟಿಯನ್ನು, ಅದರ ಪ್ರಕಾರ ಆಹಾರವನ್ನು ಸೇವನೆ ಮಾಡಬೇಕು, ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು, ವೈದ್ಯ ಉಪಚಾರ ಮುಂದುವರಿಸಲೇಬೇಕು. ಹೀಗೆಲ್ಲ ಮಾಡಿಕೊಂಡಾಗ ಮತ್ತೊಮ್ಮೆ ಆಗ್ತಕ್ಕಂಥ ಚಾನ್ಸಸ್ ಕಡಿಮೆ. ಮತ್ತೊಮ್ಮೆ ಆದರೆ ಅದೇ ಪ್ರಕಾರವಾಗಿ ಸೇಮ್ ನಾನು ಈಗಾಗಲೇ ಹೇಳಿದಂತೆ ಅವರನ್ನು ಮತ್ತೆ ಹಾಸ್ಪಿಟ್ಲಿಗೆ ಒಯ್ಯಬೇಕಾಗುತ್ತೆ. ಅವ್ರು ಮತ್ತೆ ಪರೀಕ್ಷೆ ಮಾಡಿ ಮತ್ತೇನಾದ್ರು ಬ್ಲಡ್ ವೆಸಲ್ಸಲ್ಲಿ ಬ್ಲಾಕೇಜಸ್ ಇದ್ದರೆ ಸ್ಟೆಂಟ್ಗಳನ್ನು ಅಳವಡಿಸ್ತಾರೆ.
ಹಾಗಿದ್ರೆ ಈ ಹೃದಯಾಘಾತಕ್ಕೆ ಪರಿಹಾರಗಳೇನೇನು ಸರ್?
ಹೃದಯಾಘಾತಕ್ಕೆ ಪರಿಹಾರ ಅಂತಂದರೆ ಅದೇ ಆರೋಗ್ಯಕರವಾದ ಅಂತಹ ಹೃದಯಾಘಾತ ಆಗದಂತೆ ಮುಂಜಾಗ್ರತೆ ಕ್ರಮ ತಗೊಳ್ಬೇಕು. ಮುಂಜಾಗ್ರತೆ ಕ್ರಮ ಹೇಗಪ್ಪ ಅಂತಂದರೆ, ನೀವು ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಬೇಕು. ಆರೋಗ್ಯಕರ ಜೀವನ ಶೈಲಿ ಅಂತಂದರೆ ಜಂಕ್ ಫುಡ್ಗಳನ್ನು ಅವಾಯ್ಡ್ ಮಾಡಬೇಕು. ದೇಹದ ತೂಕ ಸ್ಥೂಲಕಾಯವಾಗದಂತೆ, ಬೊಜ್ಜು ಬರದಂತೆ ದೇಹವನ್ನು ದಂಡಿಸಬೇಕು. ಆಹಾರದಲ್ಲಿ ಬದಲಾವಣೆ ಆಗಬೇಕು. ಯೋಗ, ವ್ಯಾಯಾಮ ಮಾಡ್ತಕ್ಕಂಥದ್ದು, ಕ್ರೀಡೆಗಳಲ್ಲಿ ಭಾಗವಹಿಸುವುದು, ನಗನಗ್ತಾ ಇರ್ತಕ್ಕಂಥದ್ದು, ಕೆಲಸ ಕಾರ್ಯದಲ್ಲಿ ಒತ್ತಡವನ್ನು ಕಡಿಮೆ ಮಾಡಿಕೊಂಡು ಸಂತೋಷದಿಂದ ಬದುಕುವುದು, ತಾವು ಸ್ವತಃ ಸಂತೋಷವಾಗಿದ್ದು ಇತರರಿಗೆ ಸಂತೋಷವನ್ನು ಹಂಚುವುದು. ಈ ರೀತಿ ಮಾಡಿದಾಗ ಪ್ರಾಯಶಃ ಹೃದಯವಂತರು ಅಂತೀವಲ್ಲ, ಸಹೃದಯರಾಗಿ ನಮ್ಮ ಹೃದಯವನ್ನು ನಾವು ಕಾಪಾಡಿಕೊಂಡು ಒಂದು ಸರಿಯಾದ ರೀತಿಯಲ್ಲಿ ಹೃದಯವನ್ನು ಆರೋಗ್ಯವನ್ನು ಇಟ್ಕೋಬಹುದು ಅಂತ ಹೇಳಿ ನನ್ನ ಒಂದು ಹೇಳಿಕೆ.
ಸಾಕಷ್ಟು ಹೃದಯ ಎಂದ್ರೇನು ಅಥವಾ ಹೃದಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ ಸರ್. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ವಿಶ್ವ ಹೃದಯ ದಿನದ ಪ್ರಯುಕ್ತ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆ ಏನು ಸರ್?
ನನ್ನ ಸಲಹೆ ಯಾವಾಗಲೂ ಹೀಗೆ ಆಗಿದೆ. ಏನಪ್ಪ ಅಂತಂದರೆ, ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಕೈ ತುಂಬ ಕೆಲಸ ಮಾಡಬೇಕು. ಕೈ ತುಂಬ ಕೆಲಸ ಮಾಡಬೇಕು, ಮೈ ಮುರಿದು ಕೆಲಸ ಮಾಡಬೇಕು, ಹೊಟ್ಟೆ ತುಂಬ ಊಟ, ಪೌಷ್ಟಿಕವಾದ ಆಹಾರವನ್ನು ತಗೊಳ್ಬೇಕು, ಕಣ್ ತುಂಬ ನಿದ್ರೆ, ರೆಸ್ಟ್ ತಗೊಂಡಾಗ ದೇಹದ ಪೂರ್ತಿ ಆರೋಗ್ಯ ಬರುತ್ತೆ. ಅದು ಹೃದಯಕ್ಕೆ ಸಂಬಂಧಿಸಿದ ಆಗ್ಬೋದು, ಕ್ಯಾನ್ಸರ್ಗೆ ಸಂಬಂಧಿಸಿದ್ರು ಇದೇ ವಿಚಾರ, ಶ್ವಾಸಕೋಶಕ್ಕೆ ಸಂಬಂಧಿಸಿದ್ದಾಗಲಿ, ಕೀಲುಗಳಿಗೆ ಸಂಬಂಧಿಸಿದ್ದಾಗಲಿ, ಎಲ್ಲ ರೀತಿಯ ಆರೋಗ್ಯವೂ ಸಹ ಇದರಿಂದ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನು ಯಾವಾಗಲೂ ಹೇಳ್ತಕ್ಕಂಥ ವಾಕ್ಯವನ್ನು ಮತ್ತೊಮ್ಮೆ ನಿಮ್ಮಲ್ಲಿ ಹೇಳಿ ನನ್ನ ಒಂದು ಅನುಭವವನ್ನು ಹಂಚಿಕೊಂಡಿದ್ದೇನೆ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು Arogydangala ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶ್ವ ಹೃದಯ ದಿನದ ಮಹತ್ವ ಹಾಗೂ ಹೃದಯದ ಮಹತ್ವವನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
Thank you, ಧನ್ಯವಾದಗಳು. ತಾವು ಸಹ ಬಂದು ನನ್ನೊಂದಿಗೆ ಮಾತಾಡಿದ್ದೀರಿ ಹಾಗೂ ನನ್ನ ಒಂದು ಈ ಒಂದು ವಿಚಾರದಲ್ಲಿ ನನ್ನ ಒಂದು ಮಾತನ್ನು ತಾವು ರೆಕಾರ್ಡ್ ಮಾಡಿಕೊಂಡು ಜನರಿಗೆ ತಲುಪಿಸ್ತಕ್ಕಂಥ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮಗೂ ಸಹ ಧನ್ಯವಾದಗಳು. ಈ ಮೂಲಕ ನಮ್ಮ ಕೇಳುಗರಿಗೆ ನನ್ನ ಒಂದು ಹೃದಯ ಆರೋಗ್ಯ ದಿನದ ಶುಭಾಶಯಗಳು. ಸಹೃದಯರಾಗಿ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ನಮಸ್ಕಾರ.
ಕೇಳುಗರೆ, ಇದುವರೆಗೂ Arogydangala ಕಾರ್ಯಕ್ರಮದಲ್ಲಿ ವಿಶ್ವ ಹೃದಯ ದಿನದ ಕುರಿತು ಮಾತನಾಡಿದವರು H D Kote ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞರಾದ Dr srinivasan ರವರು. ಇದು ಇವತ್ತಿನ Arogydangala ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogydangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.